ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕಿನಾದ್ಯಂತ ಏನು ಇರೋದು ಒಂದೇ ಒಂದು ಏತ್ ನೀರಾವರಿ ಪ್ರಾಜೆಕ್ಟ್ ಇದೆ, ಮಲ್ಲಾಬಾದ್ ಏತ್ ನೀರಾವರಿ ಪ್ರಾಜೆಕ್ಟು. ಆ ಮಲ್ಲಾಬಾದ್ ಏತ್ ನೀರಾವರಿ ಯೋಜನೆಯ ಕಾಮಗಾರಿ ಟೆಂಡರ್ ಕರೆದು ಕಾಮಗಾರಿ ಶುರು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಇವತ್ತು ಮಲ್ಲಾಬಾದ ಏತ ನೀರಾವರಿ ರೈತ ಹೋರಾಟ ಸಮಿತಿ ಮೂಲಕ ಒತ್ತಾಯ ಮಾಡ್ತಾ ಇದ್ದಾವೆ. ಕಳೆದ 2 ವರ್ಷದ ಹಿಂದೆ 2023ರ ಏನು ಚುನಾವಣೆ ಬಂತು, ಚುನಾವಣೆಗಿಂತ ಮುಂಚೆ ಆದರ್ಶ ಗ್ರಾಮ ಸಮಿತಿ ಹಾಗೂ ಏನು ಎಲ್ಲ ರೈತರ ಪ್ರಗತಿಪರ ರೈತರ ನೇತೃತ್ವದೊಳಗೆ ಹೋರಾಟ ನಡೆದಿತ್ತು. 87 ದಿವಸದ ಹೋರಾಟದ ಪ್ರತಿಫಲವಾಗಿ 330 ಕೋಟಿ 40 ಲಕ್ಷ ರೂಪಾಯಿ ಏನು ಮೀಸಲಾಗಿಟ್ಟಿದ್ದಾರೆ. ಟೆಂಡರ್ ಕರೀಬೇಕು ಅಂತ ಆದೇಶ ಆಗಿದೆ. ಆದರೂ ಕೂಡ ಇದುವರೆಗೂ ಈ ಸರ್ಕಾರ ಟೆಂಡರ್ ಕರೀದೇ ಇರ್ತಕ್ಕಂಥದ್ದು ನಮ್ಮ ಭಾಗದ ರೈತರಿಗೆ ಅಭಿವೃದ್ಧಿಗೆ ಮಾಡ್ತಕ್ಕಂಥ ದ್ರೋಹನೇ ಅಂತೇಳಿ ನಾವು ಪರಿಗಣಿಸಬೇಕಾಗ್ತದೆ. ಹಾಗಾಗಿ ನಾವು ಇವತ್ತಿನ ದಿವಸ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇವೆ, ಸಚಿವರಿಗೆ ಮತ್ತು ಶಾಸಕರಿಗೆ ಆಗ್ರಹ ಮಾಡ್ತಾ ಇದ್ದೇವೆ. ನೀವು ಈ ಕೂಡಲೇ ಮಲ್ಲಾಬಾದ್ ಏತ್ ನೀರಾವರಿ ಕಾಮಗಾರಿನ ಪ್ರಾರಂಭ ಮಾಡಬೇಕು. ಪ್ರಾರಂಭ ಮಾಡದೇ ಇದ್ದರೆ ನಾವು ಚಳವಳಿಗೆ 3 ಹಂತದ ಚಳವಳಿಯನ್ನು ರೂಪಿಸಿದ್ದೇವೆ. ಮೊದಲನೇ ಹಂತದೊಳಗೆ ನಾಳೆಯಿಂದ ಸಂಬಂಧಪಟ್ಟಿರ್ತಕ್ಕಂಥ ಸಚಿವರಿಗೆ, ಶಾಸಕರಿಗೆ, ಅಧಿಕಾರಿಗಳಿಗೆ ಮನವಿ ಪತ್ರ ಕೊಡ್ತಕ್ಕಂಥದ್ದು. 12ನೇ ತಾರೀಕಿಂದ 12, 13, 14, 15 ದಿವಸ, 4 ದಿವಸ ಇಡೀ ಆ ಕ್ಷೇತ್ರ ತುಂಬ ಓಡಾಡಿ ಜಾಥಾವನ್ನು ನಡೆಸಿ ಅಲ್ಲಿರ್ತಕ್ಕಂಥ ರೈತರಿಗೆ ಜಾಗೃತಿ ಮೂಡಿಸ್ತಕ್ಕಂಥ ಹಂತ ಎರಡನೇ ಹಂತದ್ದು. ಮೂರನೇ ಹಂತದೊಳಗೆ ನಾವು ಏನು ರಾಷ್ಟ್ರೀಯ ಹೆದ್ದಾರಿ ಇದೆ, ರಾಷ್ಟ್ರೀಯ ಹೆದ್ದಾರಿಯ ಚಿಗರಳ್ಳಿ ಕ್ರಾಸ್ ಒಳಗೆ ನಾವು 16ನೇ ತಾರೀಕು ರಸ್ತೆ ತಡೆ ಚಳವಳಿಯನ್ನು ಮಾಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದೇವೆ. ನೀವು 15ನೇ ತಾರೀಕು ಒಳಗಡೆ ನಮ್ಮ ಸಮಸ್ಯೆನ ಬಗೆಹರಿಸದೇ ಇದ್ದರೆ ಸಾವಿರಾರು ಜನ ರೈತರು ಎತ್ತು ಬಂಡಿಗಳ ಸಮೇತ ನಾವು ಅವತ್ತು ಹೋರಾಟವನ್ನು ಮಾಡ್ತೀವಿ ಅಂತಕ್ಕಂಥ ವಿಷಯವನ್ನು ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲರ ಗಮನಕ್ಕೆ ನಾವು ಇವತ್ತು ಪತ್ರಿಕಾಗೋಷ್ಠಿ ಮೂಲಕ ತರಬಯಸ್ತಾ ಇದ್ದೇವೆ.